ವೀಕ್ಷಕರೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲು ಶುಭಗಳಿಗೆ ಶುಭ ನಕ್ಷತ್ರವನ್ನು ನೋಡುವುದು ನಮ್ಮ ಹಿಂದೂ ಧರ್ಮದ ಸಂಪ್ರದಾಯ. ಉತ್ತಮ ನಕ್ಷತ್ರದಲ್ಲಿ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿದರೆ ಅದು ಯಶಸ್ವಿಯಾಗುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರ ಉಲ್ಲೇಖಿಸುತ್ತದೆ. ಇನ್ನು ನಮ್ಮ ಜನ್ಮ ದಿನಾಂಕ, ಗ್ರಹಗತಿ, ಹುಟ್ಟಿದ ಸಮಯ, ಗಳಿಗೆ, ದಿನ, ವಾರ, ತಿಂಗಳು ಇವೆಲ್ಲವನ್ನು ಆಧರಿಸಿ ಜನ್ಮ ಪತ್ರಿಕೆಯನ್ನು ಸಿದ್ಧಪಡಿಸಲಾಗುತ್ತದೆ. ಈ ಜನ್ಮ ಪತ್ರಿಕೆಯಲ್ಲಿ ಅತಿ ಪ್ರಮುಖ ಪಾತ್ರವನ್ನು ವಹಿಸುವುದೇ ನಕ್ಷತ್ರಗಳು. ಒಬ್ಬ ವ್ಯಕ್ತಿಯ ಕುರಿತು ನಿಖರವಾದ ಭವಿಷ್ಯವನ್ನು ಹೇಳಲು ಆತನ ಜನ್ಮ ನಕ್ಷತ್ರ ಸಹಕಾರಿಯಾಗುತ್ತದೆ. ನಕ್ಷತ್ರಗಳ ಮೂಲಕ ವ್ಯಕ್ತಿಯ ಗುಣ, ಭೌತಿಕ ಚಿಂತನೆಗಳು ಹಾಗೂ ಶಕ್ತಿಯನ್ನು ಸುಲಭವಾಗಿ ವಿಶ್ಲೇಷಿಸಬಹುದು. ನಮ್ಮ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಒಟ್ಟು 27 ನಕ್ಷತ್ರಗಳನ್ನು ಗುರುತಿಸಲಾಗಿದೆ. ಇಂದು ನಾವು 27 ನಕ್ಷತ್ರಗಳ ರಾಜ ಎಂದೇ ಪರಿಗಣಿಸಲಾಗುವ ನಕ್ಷತ್ರವೊಂದರ ಕುರಿತು ಪರಿಚಯದ ಸಂಚಿಕೆಯನ್ನು ಬಿತ್ತರಿಸುತ್ತಲಿದ್ದೇವೆ. ಈ ನಕ್ಷತ್ರವನ್ನು ಪಂಡಿತರು, ಪಾಮರರು ಶುಭ ಹಾಗೂ ಲಾಭ ತರುವ ನಕ್ಷತ್ರ ಎಂದು ಪರಿಗಣಿಸುತ್ತಾರೆ. ಜನಸಾಮಾನ್ಯರಿಗೆಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡುವಂತಹ ಈ ಒಂದು ವಿಶೇಷ ನಕ್ಷತ್ರವೇ ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರದ ಮಹತ್ವ. ಪುಷ್ಯ ನಕ್ಷತ್ರವು 27 ನಕ್ಷತ್ರಗಳಲ್ಲಿ 8ನೆಯ ನಕ್ಷತ್ರವಾಗಿದೆ. ಪುಷ್ಯ ನಕ್ಷತ್ರವು ಕಟಕ ರಾಶಿಯಲ್ಲಿ ಬರುತ್ತದೆ. ಪುಷ್ಯ ಎಂಬುದು ಸಂಸ್ಕೃತ ಪದವಾಗಿದ್ದು ಇದರ ಅರ್ಥ ಪೋಷಿಸುವುದು. ಪೋಷಣೆ ಎಂದರೆ ಅಭಿವೃದ್ಧಿ, ರಕ್ಷಣೆ ಎಂದೆಲ್ಲ ಅರ್ಥ ಬರುತ್ತದೆ. ಇದರರ್ಥ ಪುಷ್ಯ ನಕ್ಷತ್ರವು ತಾಯಿಯು ತಮ್ಮ ಮಕ್ಕಳನ್ನು ಹೇಗೆ ನೋಡಿಕೊಳ್ಳುತ್ತಾರೋ ಹಾಗೆ ಪೋಷಣೆಯನ್ನು ಒದಗಿಸುತ್ತದೆ. ಪುಷ್ಯ ನಕ್ಷತ್ರದ ಪ್ರಾಚೀನ ಹೆಸರು ತಿಷ್ಯ. ಸಂತೃಪ್ತಿ ಹಾಗೂ ಸಮೃದ್ಧಿ ಎಂಬುದು ಇದರ ಅರ್ಥ. ಪುಷ್ಯ ನಕ್ಷತ್ರವನ್ನು ಸಮೃದ್ಧ, ಸರ್ವೋಚ್ಚ ಹಾಗೂ ಫಲಪ್ರದ ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಇದು ಶುಭ ಲಾಭವನ್ನು ತರುತ್ತದೆ. ಪುಷ್ಯ ನಕ್ಷತ್ರದ ಮಹತ್ವದ ಬಗ್ಗೆ ವಾಲ್ಮೀಕಿ ರಾಮಾಯಣ, ಮಹಾಭಾರತ, ಪುರಾಣಗಳಲ್ಲಿ ವ್ಯಾಖ್ಯಾನಿಸಲಾಗಿದೆ. ಪುಷ್ಯ ನಕ್ಷತ್ರ ಬೀಳುವಂತಹ ದಿನಗಳಲ್ಲಿ ಯಾವುದೇ ಕೆಲಸ ಕಾರ್ಯಕ್ಕೂ ಕೈ ಹಾಕಿದರೂ ಅದು ಸಿದ್ಧಿಸುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಮಹಾಲಕ್ಷ್ಮೀ ದೇವಿ ಪುಷ್ಯ ನಕ್ಷತ್ರದಲ್ಲಿ ಜನಿಸಿದವರು ಎನ್ನಲಾಗುತ್ತದೆ. ಹಾಗಾಗಿಯೇ ಪುಷ್ಯ ನಕ್ಷತ್ರದಂದು ಮಹಾಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡಿದರೆ ಮಹಾಲಕ್ಷ್ಮೀ ದೇವಿ ಮನೆಯಲ್ಲಿ ದೀರ್ಘಕಾಲ ನೆಲೆಸುತ್ತಾರೆ. ಈ ನಕ್ಷತ್ರ ಇರುವ ದಿನದಲ್ಲಿ ಹೊಸ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡುವುದರಿಂದ ಮಹಾಲಕ್ಷ್ಮೀ ದೇವಿಯ ಕೃಪಾಶೀರ್ವಾದ ಸದಾಕಾಲ ಲಭಿಸುತ್ತದೆ.
ಹಾಗಾಗಿಯೇ ಜನರೆಲ್ಲ ಹೂಡಿಕೆಗಳನ್ನು ಮಾಡಲು, ಶುಭ ಕಾರ್ಯಗಳನ್ನು ಪ್ರಾರಂಭಿಸಲು ಹಾಗೂ ಚಿನ್ನ, ಬೆಳ್ಳಿ, ವಾಹನ, ಆಸ್ತಿಗಳನ್ನು ಖರೀದಿ ಮಾಡಲು ಪುಷ್ಯ ನಕ್ಷತ್ರ ಬರುವುದನ್ನೇ ಕಾಯುತ್ತಾರೆ. ಅಷ್ಟು ಮಾತ್ರವಲ್ಲದೆ ಪುಷ್ಯ ನಕ್ಷತ್ರದಲ್ಲಿ ಖರೀದಿ ಮಾಡಿದಂತಹ ಯಾವುದೇ ವಸ್ತುವಾಗಲಿ ಅದು ಶಾಶ್ವತವಾಗಿ ಉಳಿದುಕೊಳ್ಳುತ್ತದೆ ಹಾಗೂ ಸದಾಕಾಲ ಸಂತೋಷ, ಸಮೃದ್ಧಿಯನ್ನು ತಂದುಕೊಡುತ್ತದೆ. ಈ ನಕ್ಷತ್ರವನ್ನು ಧಾರ್ಮಿಕ ಆಚರಣೆಗಳಿಗೂ ಸಹ ಉತ್ತಮ ಎಂದು ಪರಿಗಣಿಸಲಾಗುತ್ತದೆ. ಪುಷ್ಯ ನಕ್ಷತ್ರದಲ್ಲಿ ಮಗುವಿನ ಶಿಕ್ಷಣವನ್ನು ಪ್ರಾರಂಭಿಸುವುದು ಕೂಡ ಶುಭಕರ ಎನ್ನಲಾಗುತ್ತದೆ. ಇದರಿಂದ ಮಗುವಿನ ಬುದ್ಧಿವಂತಿಕೆ ಹಾಗೂ ವೃತ್ತಿ ಜೀವನ ತುಂಬ ಚೆನ್ನಾಗಿರುತ್ತದೆ. ಪುಷ್ಯ ನಕ್ಷತ್ರದಲ್ಲಿ ಮಾಡಿದಂತಹ ಶ್ರಾದ್ದ ಕಾರ್ಯಗಳಿಂದ ಪಿತೃದೇವತೆಯರು ತೃಪ್ತರಾಗುತ್ತಾರೆ. ಶ್ರಾದ್ದ ಮಾಡಿದವರಿಗೆ ಧನ, ಪುತ್ರಾದಿ ಲಾಭಗಳು ಉಂಟಾಗುತ್ತವೆ. ಆದರೆ ಪುಷ್ಯ ನಕ್ಷತ್ರದಲ್ಲಿ ಮದುವೆ ಮಾಡುವುದನ್ನು ನಿಷೇಧಿಸಲಾಗಿದೆ. ಆಯುರ್ವೇದ ಚಿಕಿತ್ಸಾ ಪದ್ಧತಿಯಲ್ಲಿಯೂ ಸಹ ಪುಷ್ಯ ನಕ್ಷತ್ರ ಮಹತ್ತರವಾದ ಪಾತ್ರವನ್ನು ಹೊಂದಿದೆ. ಪುಷ್ಯ ನಕ್ಷತ್ರವನ್ನು ಸಾಮಾನ್ಯವಾಗಿ ಆಯುರ್ವೇದ ಚಿಕಿತ್ಸೆಗಳನ್ನು ಪ್ರಾರಂಭ ಮಾಡಲು ಸೂಕ್ತ ಸಮಯವೆಂದು ಪರಿಗಣಿಸಲಾಗುತ್ತದೆ. ಈ ನಕ್ಷತ್ರದ ಸಮಯದಲ್ಲಿ ಪ್ರಾರಂಭಿಸಿದಂತಹ ಚಿಕಿತ್ಸೆಗಳು ಉತ್ತಮ ಫಲಿತಾಂಶಗಳನ್ನು ನೀಡುತ್ತವೆ. ಪುಷ್ಯ ನಕ್ಷತ್ರದಲ್ಲಿ ಚಿಕಿತ್ಸೆಯನ್ನು ಪ್ರಾರಂಭಿಸಿದರೆ ದೀರ್ಘಕಾಲದ ಕಾಯಿಲೆಗಳೂ ಸಹ ಗುಣವಾಗುತ್ತವೆ. ಇದೇ ಕಾರಣಕ್ಕಾಗಿಯೇ ಪುಷ್ಯ ನಕ್ಷತ್ರದ ದಿನದಂದೇ ಮಕ್ಕಳಿಗೆಲ್ಲ ಸ್ವರ್ಣಪ್ರಾಶನವನ್ನು ಮಾಡಿಸಲಾಗುತ್ತದೆ. ಅಷ್ಟು ಮಾತ್ರವಲ್ಲದೆ ಪುಷ್ಯ ನಕ್ಷತ್ರದ ಸಮಯದಲ್ಲಿ ಕೊಯ್ಲು ಮಾಡಿದ ಔಷಧೀಯ ಸಸ್ಯಗಳು ಹೆಚ್ಚಿನ ಚಿಕಿತ್ಸಕ ಗುಣಗಳನ್ನು ಹೊಂದಿರುತ್ತವೆ. ಏಕೆಂದರೆ ಈ ನಕ್ಷತ್ರ ಗಿಡಮೂಲಿಕೆಗಳ ಶಕ್ತಿಯನ್ನು ವೃದ್ಧಿಸುತ್ತದೆ. ಶನಿ ಮತ್ತು ದೇವಗುರು ಬೃಹಸ್ಪತಿ ಈ ಪುಷ್ಯ ನಕ್ಷತ್ರದ ಅಧಿಪತಿ. ಪುಷ್ಯ ನಕ್ಷತ್ರವು ಗುರುವಿನ ನಿಯಂತ್ರಣದಲ್ಲಿರುವುದರಿಂದ ಈ ನಕ್ಷತ್ರ ಪರಿಶುದ್ಧತೆ, ಜ್ಞಾನ ಹಾಗೂ ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸುತ್ತದೆ. ಈ ಕಾರಣದಿಂದಲೇ ಗುರುವಾರದಂದು ಈ ನಕ್ಷತ್ರ ಬಂದರೆ ಅದು ಬಹಳ ಶ್ರೇಷ್ಠ. ಗುರುವಾರಗಳಂದು ಪುಷ್ಯ ನಕ್ಷತ್ರ ಬಂದರೆ ಗುರುಪುಷ್ಯ ಯೋಗ ಎಂದು ಕರೆಯಲಾಗುತ್ತದೆ. ಅಪರೂಪಕ್ಕೆ ಬೀಳುವಂತಹ ಗುರುಪುಷ್ಯ ಯೋಗವನ್ನು ಬಹಳ ಶುಭಕರ ಎಂದು ಪರಿಗಣಿಸಲಾಗುತ್ತದೆ. ಈ ಯೋಗದಲ್ಲಿ ಮಂತ್ರಪಠಣ, ಧ್ಯಾನ ಮತ್ತು ದಾನವನ್ನು ಕೈಗೊಂಡರೆ ಒಳ್ಳೆಯ ಫಲ ಲಭಿಸುತ್ತವೆ. ಗುರುಪುಷ್ಯ ಯೋಗದ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ಬೇಡಿಕೊಂಡಿದ್ದೆಲ್ಲವೂ ಬೇಗನೆ ಈಡೇರುತ್ತದೆ. ಈ ಯೋಗದಲ್ಲಿ ಕೈ ಹಾಕುವ ಕೆಲಸಗಳೆಲ್ಲ ಯಶಸ್ವಿಯಾಗುತ್ತವೆ. ಗುರುಪುಷ್ಯ ಯೋಗದಲ್ಲಿ ಯಾವುದೇ ಶುಭ ಕಾರ್ಯಕ್ಕೂ ಗುರುಗ್ರಹದ ಆಶೀರ್ವಾದ ದೊರೆಯುತ್ತದೆ. ಶನಿಯು ಪುಷ್ಯ ನಕ್ಷತ್ರದ ಪೋಷಕ ಗ್ರಹವಾಗಿದೆ. ಶನಿಯು ಸ್ಥಿರತೆಯನ್ನು ಕಾಯ್ದುಕೊಳ್ಳುವ ಗ್ರಹವಾಗಿದೆ. ಗುರು ಹಾಗೂ ಶನಿಯ ಬಲದಿಂದ ಪುಷ್ಯ ನಕ್ಷತ್ರವು ಶುಭಕರವೆನಿಸಿಕೊಳ್ಳುತ್ತದೆ. ಆತ್ಮೀಯರೇ, ಪುಷ್ಯ ನಕ್ಷತ್ರದ ಕುರಿತಾಗಿ ಹಲವಾರು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.